ಹಾಯ್ ಫ್ರೆಂಡ್ಸ್, ಹಳ್ಳಿ ಸ್ಟೈಲ್ ಅಡುಗೆ ವಿತ್ ನವ್ಯಸ್ ಕಿಚನ್ ಚಾನಲ್ಗೆ ಸ್ವಾಗತ. ಇವತ್ತು ನಾವು ಒಂದು ಸ್ಪೆಷಲ್ ರೆಸಿಪಿ, ಮಲೆನಾಡಿನ ಒಂದು ಸಿಹಿ ಸಿಹಿ ಅಂತಲೇ ಹೇಳ್ಬೋದು, ಸ್ವೀಟ್ ಆಗಿರುವಂತಹ ಹಲಸಿನ ಹಣ್ಣಿನ ಕಡುಬನ್ನು ಮಾಡ್ತಾಯಿದ್ದೀನಿ. ಈ ಹಲಸಿನ ಹಣ್ಣು ಕಡುಬು ಯಾರಿಗಿಷ್ಟ ಇರಲ್ಲ ಹೇಳಿ? ತಿಂತಾ ಇದ್ದರೆ ಹಾಗೆ ಬಾಯಲ್ಲಿ ಕರಗ್ತಾ ಇರುತ್ತೆ, ಆ ರೀತಿಯಾಗಿರುತ್ತೆ. ಮಲೆನಾಡಲ್ಲೆಲ್ಲ ಇದು ಸ್ಪೆಷಲ್ ಆಗಿರುತ್ತೆ ಮತ್ತು ಎಲ್ರಿಗೂ ಇಷ್ಟ ಆಗುವಂತಹ ಒಂದು ರೆಸಿಪಿ ಅಂತಲೇ ಹೇಳ್ಬೋದು. ಈ ಹಲಸಿನ ಕಡುಬು ಈಗಿನ ಜನ್ಮಾನದಲ್ಲಿ ಯಾರೂ ಕೂಡ ಮಾಡೋಲ್ಲ, ಬಟ್ ಮಾಡ್ಕೊಂಡು ತಿಂದು ನೋಡಿ, ನಿಜವಾಗ್ಲೂ ಸೂಪರಾಗಿರುತ್ತೆ. ಈಗಿನ ಕಾಲದವರು ಬರೀ ಫ್ರೈಡ್ ರೈಸು ಗೀ ರೈಸು ಅಂದ್ಕೊಂಡು ಮಾಡ್ಕೊಂಡು ತಿನ್ನೋರಿಗೆ ಇದೊಂದು ಒಳ್ಳೆ ರೆಸಿಪಿ ಅಂತಲೇ ಹೇಳ್ಬೋದು. ಬನ್ನಿ ಹಾಗಾದರೆ ನೋಡೋಣ ಹೇಗೆ ಮಾಡೋದು ಅಂತ. ಫಸ್ಟು ನಾನಿಲ್ಲಿ ಒಂದು ಬಟ್ಲು ಅಕ್ಕಿನ ನೆನೆಸ್ಕೊಂಡಿದ್ದೀನಿ. ಅಕ್ಕಿ ನೆನಲಿಕ್ಕೆ ಎರಡು ಗಂಟೆ ಬಿಡಬೇಕು. ಸೊ ಅಷ್ಟರೊಳಗಡೆ ನಾನಿಲ್ಲಿ ಹಲಸಿನ ಹಣ್ಣನ್ನ ಕೊಯ್ಕೊಳ್ಳೋಣ ಅಂತ ಬಂದೆ. ಹಣ್ಣು ತುಂಬಾ ಚಿಕ್ಕೋದ್ರಿಂದ ಬೇಗ ಬೇಗನೆ ಕೊಯ್ದುಬಿಟ್ಟೆ. ಇದನ್ನು ಯೂಶ್ವಲಿ ಇದು ಹಲಸಿನ ಹಣ್ಣಲ್ಲಿ ತುಂಬ ಅಂಟಿರುತ್ತೆ ಅಲ್ವಾ, ಸೊ ಒರೆಸ್ಕೊಳ್ಳಿಕ್ಕೆ ಅಂತ ಪೇಪರು ಮತ್ತು ಎಣ್ಣೆ ಮೇಯ್ನು. ಇದನ್ನು ಕೊಯ್ಲಕ್ಕೂ ಮುಂಚೆ ಚಾಕುಗೆ ಮತ್ತು ನಾವೇನು ಕೈಗೆಲ್ಲ ಎಣ್ಣೆನ ಸವರ್ಕೊಂಡಿರಬೇಕು. ಆವಾಗ ನಮಗೆ ನೀಟಾಗಿ ಅಂಟ್ಕೊಂಡಂಗೆ ನೋಡಿ ಕೈಗೆ ಒಂದು ಸ್ವಲ್ಪನೂ ಅಂಟೋದಿಲ್ಲ. ಆ ರೀತಿಯಾಗಿ ನಾವು ತೊಳೆನ ಬಿಡಿಸಿ ಹಾಕೋಬೋದು. ಬೇಗ ಬೇಗನೆ ಬಿಡಿಸಿ ಹಾಕ್ಕೊಂಡೆ ಇದನ್ನು. ಈ ಹಣ್ಣು ಮಾತ್ರ ತುಂಬ ಚೆನ್ನಾಗಿತ್ತು, ತುಂಬ ಸ್ವೀಟ್ ಇದ್ದಿದ್ದರಿಂದ ಈ ಕಡುಬು ಕೂಡ ತುಂಬ ಚೆನ್ನಾಗಿ ಬಂತು. ನೋಡಿ ಇದು ಹಣ್ಣುಗಳೆಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ಭಾಳ ಚೆನ್ನಾಗಿತ್ತು ಇದು. ನಮ್ಮ ಮಲೆನಾಡಿನ ಸ್ಪೆಷಲ್ ಹಲಸಿನ ಹಣ್ಣು ಅಂದರೆ ಸುಮ್ಮನೆನಾ, ಸೂಪರಾಗಿರುತ್ತೆ. ಮತ್ತು ಇಲ್ಲಿ ನೋಡಿ ಆ ಬೀಜಗಳನ್ನೆಲ್ಲ ತೆಗೆದು ಆ ತೊಳೆ ಮಾತ್ರ ಬಿಡಿಸಿ ಬಿಡಿಸಿ ಕೆಳಗಡೆ ಈ ಥರ ಬಟ್ಲಿಗೆ ಹಾಕ್ಕೊಂಡೆ. ಈ ಬೀಜನೂ ಕೂಡ ವೇಸ್ಟ್ ಮಾಡಬಾರ್ದು, ಬೀಜದಿಂದ ಕೂಡ ತುಂಬ ಉಪಯೋಗ ಇರುತ್ತೆ ನಮಗೆ, ಅದು ಕೂಡ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನೋಡಿ ಈ ರೀತಿ ತೊಳೆಗಳನ್ನೆಲ್ಲ ಬಿಡಿಸ್ಕೊಂಡು ಈ ಬೀಜನ ಮಾತ್ರ ನಾವು ಒಣಗಿಸ್ಲಿಕ್ಕೆ ಅಂತ ಹೇಳಿ ಹೊರಗಡೆ ತಗೊಂಡೋಗಿ ಇಟ್ಬಿಟ್ಟೆ. ಇದು ನಾನಿಲ್ಲಿ ಅಕ್ಕಿ ಆಲ್ರೆಡಿ ಎರಡು ಎರಡು ಅವರ್ ನೆಂದಿತ್ತು. ಸೊ ಒಂದು ಬಟ್ಲು ಅಕ್ಕಿಗೆ ನಾನು ಮೂರು ಬಟ್ಲಷ್ಟು ಹಲಸಿನ ಹಣ್ಣನ್ನು ತೊಗೊಂಡಿದ್ದೀನಿ. ಇಲ್ಲಿ ಮೂರು ಬಟ್ಲಷ್ಟು ಇದೆ ಹಲಸಿನ ಹಣ್ಣು. ಇದು ಒಂದು ಬಟ್ಲು ಬೆಲ್ಲ, ಅದಕ್ಕಿಂತ ಸ್ವಲ್ಪ ಕಡಿಮೆನೇ ತೊಗೋಬೇಕಂದ್ರೆ ಹಲಸಿನ ಹಣ್ಣು ಸ್ವಲ್ಪ ಸ್ವೀಟ್ ಇದ್ದಿದ್ದರಿಂದ ನಾನು ಬೆಲ್ಲ ಒಂದು ಮುಕ್ಕಾಲು ಭಾಗ ತೊಗೊಂಡೆ ಅಷ್ಟೇ. ಒಂದು ಬಟ್ಲಲ್ಲಿ ಮುಕ್ಕಾಲು ಭಾಗ ಬೆಲ್ಲ ತೊಗೊಂಡು ಒಂದು ಬಟ್ಲು ಫುಲ್ ಕಾಯಿ ತೊಗೊಂಡಿದ್ದೀನಿ. ಇಷ್ಟೇ ಇಂಗ್ರೀಡಿಯೆಂಟ್ಸು. ಇದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ತೀವಿ, ಲಾಸ್ಟಿಗೆ ತೋರಿಸ್ತೀನಿ. ರುಚಿಗೆ ಉಪ್ಪಿರಲೇಬೇಕಲ್ಲ, ಉಪ್ಪಿಲ್ದಲೆ ಯಾವ ಅಡುಗೆನೂ ಮಾಡೋ ಹಾಗೆ ಇಲ್ಲ ಅಲ್ವಾ. ನೋಡಿ ಹೇಗಿದೆ ಅಂತ. ಫಸ್ಟ್ ಮಿಕ್ಸಿ ಜಾರಿಗೆ ನಾನು ಹಲಸಿನಹಣ್ಣು ಮೂರು ಬಟ್ಲು ಹಲಸಿನಹಣ್ಣು, ಒಂದು ಬಟ್ಲು ಕಾಯಿ ಮತ್ತು ಒಂದು ಬಟ್ಲು ಬೆಲ್ಲ, ಒಂದು ಬಟ್ಲಲ್ಲ ಮುಕ್ಕಾಲು ಭಾಗ ತೊಗೊಂಡಿದ್ದೀನಿ. ಒಂದು ಬಟ್ಲು ಬೇಕು ಸ್ವೀಟ್ ಬೇಕು ಅಂದರೆ ಜಾಸ್ತಿ ಹಾಕ್ಕೊಳ್ಳಿ ಅಷ್ಟೇ. ಮತ್ತು ಒಂದು ಬಟ್ಲು ಇಲ್ಲಿ ಅಕ್ಕಿ ತೊಗೊಂಡಿದ್ದೀನಿ. ಇಲ್ಲಿ ಅಕ್ಕಿನ ಮುಂಚೆ ನೆನೆಸಿರೋದ್ರಿಂದ ನಮಗೆ ನೀರು ಹಾಕೋ ಅವಶ್ಯಕತೆ ಇಲ್ಲ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ಕೊಂಡು ಸ್ವಲ್ಪ ಒಂದು ಅರ್ಧ ಚಿಟಿಕೆಯಷ್ಟು ನಾನಿಲ್ಲಿ ಶುಂಠಿ ಮತ್ತು ಏಲಕ್ಕಿ ಪುಡಿನ ಸಹ ಹಾಕ್ಕೊಂಡು ಗ್ರೈಂಡ್ ಮಾಡ್ತಾಯಿದ್ದೀನಿ. ಗ್ರೈಂಡ್ ಮಾಡಿದಾಗ ನೀವು ನೋಡ್ಕೋಬೇಕು, ಜಾಸ್ತಿ ತರಿ ತರಿಯಾಗಿರಬಾರ್ದು. ಹೀಗೆ ತರಿ ತರಿಯಾಗಿದೆ ಅಂತಂದರೆ ಸ್ವಲ್ಪ ಇನ್ನೂ ಸ್ವಲ್ಪ ಜಾಸ್ತಿ ನುಣ್ಣಗೆ ರುಬ್ಕೋಬೇಕಾಗುತ್ತೆ. ಈ ರೀತಿಯಾಗಿ ರುಬ್ಕೊಂಡಿದ ನಂತರ ನಾನೊಂದು ಬೌಲಿಗೆ ಹಾಕ್ಕೊಂಡೆ. ಇದು ನೋಡಿ ಈ ರೀತಿಯಾಗಿ ನೋಡಿ ಟೆಕ್ಸ್ಚರ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಹೀಗೆ ಹಾಕೊಂಡ್ಮೇಲೆ ನಾನಿಲ್ಲಿ ಪಾ ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ. ಒಂದು ಬೌಲಿಗೆ ಹಾಕೊಂಡ್ಮೇಲೆ ನೀಟಾಗಿ ಕಲಿಸ್ಕೊಳ್ಳಿ, ಅದನ್ನು ಎಲ್ಲ ಹೊಂದ್ಕೊಳೋ ಹಾಗೆ ಕಲಿಸ್ಕೊಂಡ್ಮೇಲೆ ನಾವಿಲ್ಲಿ ಇಡ್ಲಿ ಪಟ್ ಇಡ್ಲಿ ಪಾತ್ರೆ ಇರುತ್ತಲ್ವ, ಇಡ್ಲಿ ಪಾತ್ರೆಲಾರೋ ಅಂದರೆ ತಟ್ಟೆ ಇಡ್ಲಿಲಾರೋ ಬೇಯಿಸ್ಕೋಬೋದು, ಅಥವಾ ದುಂಡು ಇಡ್ಲಿ ಬರುತ್ತಲ್ಲ ಆ ಪಾತ್ರೆಲಾರೋ ಇಟ್ಕೊಂಡು ನಾವು ಇದನ್ನು ಬೇಯಿಸ್ಕೊಳ್ಬೋದು. ನಾನಿಲ್ಲಿ ಒಂದು ನಿಮಗೆ ತೋರಿಸಿದ್ದೆ ಅಂದ್ಕೋತೀನಿ ಅರಿಶಿಣದೆಲೆ ಅಂತ ಹೇಳಿ ಮೊನ್ನೆ ಕಿತ್ಕೊಂಬಂದೆ ಊರಿಂದ. ಸೊ ಅರಿಶಿಣದೆಲೆ ಹಾಕಿ ಒಂದು ಸತಿ ಇಟ್ಟು ನೋಡುತ್ತೀನಿ ನೋಡಿ. ಈ ರೀತಿ ಇಡ್ಲಿ ಪಾತ್ರೆನೂ ಇಟ್ಟಾಯಿತು. ಮತ್ತು ಅರಿಶಿಣದೆಲೆ ಒಳಗಡೆ ನಾನು ಗಟ್ಟಿಯಾಗಿ ತಿರ್ಕೊಂಡಿದ್ನಲ್ಲ, ರುಬ್ಕೊಂಡಿದ್ನಲ್ಲ ಈ ಮಿಶ್ರಣ, ಅಂದರೆ ಹಲಸಿನ ಹಣ್ಣಿಂದು ಕಡುಬಿಂದು ಮಿಶ್ರಣನ ಹಾಕ್ಕೊಂಡು ಈ ರೀತಿಯಾಗಿ ಮಡಚಿ ಒಂದೊಂದೇ ಒಂದೊಂದೇ ಕಡೆ ಈಗ ಇಡ್ಲಿ ಸ್ಟ್ಯಾಂಡ್ಗೆ ನಾನು ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಯಾವ್ದು ಬರುತ್ತೆ ತಟ್ಟೆ ಇಡ್ಲಿ ಸ್ಟ್ಯಾಂಡ್ ಆದರೆ ಅದಕ್ಕೆ ಬೇಕಾದರೆ ಇಟ್ಕೋಬೋದು. ಆ ರೀತಿ ನೋಡಿ ನಾನು ಇಷ್ಟು ಚೆನ್ನಾಗಿ ಇಟ್ಕೊಂಡು ಈ ರೀತಿಯಾಗಿ ಮಡಿಸ್ತಾ ಇದ್ದೀನಿ ಅಂತ. ನಿಮಗೆ ಬಾಳೆ ಎಲೆ ಅಥವಾ ಅರಿಶಿಣದೆಲೆ ಅಥವಾ ಬರೀ ಹಾಗೆ ಅರಿಶಿಣದೆಲೆನೂ ಇಲ್ಲ ಬಾಳೆ ಎಲೆನೂ ಇಲ್ಲ ಅನ್ನೋರು ಬರೀ ಪಾತ್ರೆಯಲ್ಲಿ ತಟ್ಟೆಲಾದರೂ ಹಾಕ್ಕೊಳ್ಳಿ, ಇಲ್ಲ ಈ ರೀತಿ ಬರೀ ಇಡ್ಲಿ ಪಾತ್ರೆಯಲ್ಲಾದರೂ ಹಾಕ್ಕೊಂಡು ಬೇಯಿಸ್ಕೋಬೋದು. ಒಂದೇನು ಅಂದರೆ ಅರಿಶಿಣದೆಲೆಯಲ್ಲಿ ಹಾಕೋದ್ರಿಂದ ಆ ಘಮ ಚೆನ್ನಾಗಿರುತ್ತೆ, ತಿನ್ನಲಿಕ್ಕೂ ಸ್ವಾದ ಸೂಪರಾಗಿರುತ್ತೆ. ಸೊ ಅದಕ್ಕೋಸ್ಕರ ನಾನಿಲ್ಲಿ ಅರಿಶಿಣದೆಲೆನ ಯೂಸ್ ಮಾಡ್ತಾಯಿದ್ದೀನಿ. ಅರಿಶಿಣದೆಲೆ ತುಂಬ ಒಳ್ಳೆಯದು ನಿಜವಾಗ್ಲೂ. ಇದನ್ನು ಎಲ್ಲರೂ ಕೂಡ ಯೂಸ್ ಮಾಡಬೇಕು, ಎಲ್ಲ ಥರನೂ ನಾವು ಘಮ ನೋಡಬೇಕು, ಟೇಸ್ಟ್ ನೋಡ್ತಾ ಇರಬೇಕು, ತುಂಬ ಚೆನ್ನಾಗಿರುತ್ತೆ ಇದು. ನೋಡಿ ಹೀಗೆ ರೆಡಿ ಆಯ್ತಲ್ವ. ಹೀಗೆ ರೆಡಿ ಆದಮೇಲೆ ಆಲ್ರೆಡಿ ನಾನು ಇಲ್ಲಿ ನೀರನ್ನು ಹಾಕಿ ಇಟ್ಟಿದ್ದೆ ಬಿಸಿ ಮಾಡಲಿಕ್ಕೆ ಅಂತ. ನೆಕ್ಸ್ಟ್ ನೋಡಿ ನಾನು ಇಡ್ಲಿ ಪಾತ್ರೆ ಇದ್ರ ಸ್ಟ್ಯಾಂಡ್ ಮೇಲೆ ಹಾಗೆ ಹಾಕ್ತಾಯಿದ್ದೀನಿ. ಇಲ್ಲಿ ಅರಿಶಿಣದೆಲೆನ ಬಳಸ್ತಾ ಇಲ್ಲ. ನೀವು ಈ ರೀತಿಯೂ ಕೂಡ ಇಟ್ಕೋಬೋದು. ಅರಿಶಿಣದೆಲೆ ಇಲ್ಲ ಅಂದವರು ಈ ರೀತಿ ಇಡ್ಲಿ ಸ್ಟ್ಯಾಂಡ್ ಮೇಲೆ ಕೂಡ ಇಡ್ಲಿನ ನಾವು ಯಾವ ರೀತಿ ಬೇಯಿಸ್ಕೋತೀವಿ ಅದೇ ರೀತಿ ಹಾಕ್ಕೊಂಡು ಕೂಡ ಬೇಯಿಸ್ಕೋಬೋದು. ಇದಕ್ಕೆ ಚಮಚದಕ್ಕೆ ಯಾಕೆ ಅಂಟ್ಕೊತಾ ಇದೆ ಅಂದರೆ ನಾವು ನೀರು ನೀರು ಜಾಸ್ತಿ ಹಾಕಿಲ್ಲ, ಸ್ವಲ್ಪ ಗಟ್ಟಿ ಇರೋದ್ರಿಂದ ನಾ ಈ ಥರ ಆಗಿದೆ ಅಷ್ಟೇ. ಇದನ್ನು ಕೂಡ ಅದರ ಮೇಲೆ ಇಟ್ಬಿಟ್ಟು ನಾನು ಮುಚ್ಚುಳ್ಕನ ಮುಚ್ಚುತ್ತಾ ಇದ್ದೀನಿ. ಇದು ಕಡಿಮೆ ಅಂದ್ರೂ ಒಂದು ಇಪ್ಪತ್ತೈದು ನಿಮಿಷ ತನಕ ನಾವು ಬೇಯಿಸಬೇಕು. ಆಗ ಬೇಯಿಸಿದ್ರೆ ಮಾತ್ರ. ಇಪ್ಪತ್ತೈದು ನಿಮಿಷ ಆದಮೇಲೆ ಇದನ್ನು ಬೆಂದಿದೆಯೋ ಇಲ್ವೋ ಅಂತ ಒಂದು ಸತಿ ಚೆಕ್ ಮಾಡಿ. ಈ ರೀತಿಯಾಗಿ ಚೆಕ್ ಮಾಡಿದ್ಮೇಲೆ ಕೈಗೆ ಅಂಟಬಾರ್ದು ಅದು. ನಮಗೆ ಕೈಗೆ ಅಂಟಿಲ್ಲ ಅಂದರೆ ಅದು ಬೆಂದಿದೆ ಅಂತ ಅರ್ಥ. ನೋಡಿ ಹೊರಗಡೆ ತೆಗೆದ್ಮೇಲೆ ಹಳಸಿಂದು ನಮಗೆ ಕಡುಬು ತುಂಬ ಚೆನ್ನಾಗಿ ಬಂದಿರುತ್ತೆ, ಯಾವುದಕ್ಕೂ ಕೂಡ ಅಂಟ್ಕೊಳಲ್ಲ, ಕೈಗೂ ಅಂಟ್ಕೊಳಲ್ಲ. ನೋಡಿ ನಾವು ಇಲ್ಲಿ ಹಾಕಿದ್ವಲ್ಲ ಅರಿಶಿಣದೆಲೆ, ಅದಕ್ಕೂ ಕೂಡ ಅಂಟ್ಕೊಳ್ಳಿಲ್ಲ, ತುಂಬ ಚೆನ್ನಾಗಿ ಬಿಡ್ತಾ ಬಂತು. ನೀವು ಈ ರೀತಿಯಾಗಿ ಅರಿಶಿಣದೆಲೆ ಹಾಕಲಿಲ್ಲ ಅಂದ್ರೂ ಹಾಗೆ ನಾವು ಇಡ್ಲಿ ಸ್ಟ್ಯಾಂಡ್ಗೆ ಹಾಕಿರ್ತೀವಲ್ಲ ಅದು ಕೂಡ ತುಂಬ ಚೆನ್ನಾಗಿ ಬಿಟ್ಕೊಳ್ಳುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನಿಜವಾಗ್ಲೂ ಇದು ತುಂಬ ಒಳ್ಳೆ ಫುಡ್ ಅಂತಲೇ ಹೇಳ್ಬೋದು. ಹೆಲ್ತಿ ಫುಡ್ಡು ಮತ್ತು ಸೂಪರ್ ಟೇಸ್ಟ್ ಕೊಡುತ್ತೆ. ಮಕ್ಕಳಿಗೆ ತುಂಬ ಸ್ವೀಟನ್ನು ಇಷ್ಟಪಡೋರಿಗೆ ಇದು ಒಳ್ಳೆ ರೆಸಿಪಿ ಅಂತಲೇ ಹೇಳ್ಬೋದು. ಎಷ್ಟು ಚೆನ್ನಾಗಿ ಬರ್ತಾ ಇದೆ ನೋಡಿ. ಹಾಗೆ ಇದು ಶ ತುಂಬ ಗಟ್ಟಿನೂ ಇರೋದಿಲ್ಲ. ಈ ತುಪ್ಪ ಜೊತೆ ಹಾಕ್ಕೊಂಡು ತಿನ್ನೋದ್ರಿಂದ ಸೂಪರಾಗಿರುತ್ತೆ ಟೇಸ್ಟು. ನಿಜವಾಗ್ಲೂ ನಾವು ಹಲಸಿನ ಹಣ್ಣನ್ನು ತಿಂತಾ ಇದ್ದೀವೇನಪ್ಪ ಅನ್ನೋ ಫೀಲು ನಮ್ಮೆಲ್ರಿಗೂ ಬರುತ್ತೆ. ಎಲ್ಲರೂ ಕೂಡ ಇದನ್ನು ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಮತ್ತು ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಹೇಗಿದೆ ಅಂತ ಕಾಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ಇದೇ ರೀತಿ ನೋಡ್ತಾ ಇರಿ ನನ್ನ ಚಾನಲ್ನ, ಮತ್ತು ನಿಮ್ಮ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ thank you friends, keep watching.